Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಹಾತೂರಿನಲ್ಲಿ ಪತ್ರಕರ್ತರ ಕ್ರಿಕೆಟ್ ಕಲರವ ಎರಡ್ ಸಾವಿರದ ಇಪ್ಪತ್ತೈದು ಪೊನ್ನಂಪೇಟೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಆಯೋಜನೆ. ಹಾತೂರು ಶಾಲಾ ಮೈದಾನದಲ್ಲಿ ಜರುಗಿದ ಕ್ರಿಕೆಟ್ ಪಂದ್ಯಾವಳಿ. ಸಣ್ಣುವಂಡ ಕಿಶೋರ್ ನಾಚಪ್ಪ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮ. ನೂರಾರು ಪತ್ರಕರ್ತರ ಸಮಾಗಮ. ವಿಜೇತ ತಂಡಕ್ಕೆ ಆಕರ್ಷಕ ಟ್ರೋಫಿ ಹಾಗೂ ನಗದು ಬಹುಮಾನ.
ರನ್ನರ್ ಟ್ರೋಫಿಯನ್ನ ನೀಡ್ತಾರೆ ಅವರಿಗೆ. ಆಟಗಾರರು ಉತ್ತಮ ರೀತಿಯಲ್ಲಿ ಆಡುವ ಮೂಲಕ ಕ್ರೀಡಾ ಪ್ರೋತ್ಸಾಹದಲ್ಲಿ ಬೌಲಿಂಗ್ ಹಾಗೂ ಬ್ಯಾಟಿಂಗ್ ನಲ್ಲಿಯೂ ಕೂಡ ಮಿಂಚು. ಈಗ ಸ್ಟಾರ್ ಆಟಗಾರ್ತಿ ಅಂತಾನೆ ಹೇಳ್ಬೋದು, ಯಾಕಂದ್ರೆ ಎರಡು ಆಟಗಾರರು ಬಂದು ಪಡ್ಕೋಬೇಕು. ಈಗ ಇವರು ಬರಬೇಕು ಬೇಕು. ಅವರಿಗೆ ತೋಟಗಾರಿಕೆ ಇಲಾಖೆಯ ಹಿರಿಯ ಕೆವಿಕೆ ಪ್ರಭಾಕರ್ ಮುಖ್ಯಸ್ಥರು ಅವರು ಈ ಒಂದು ಒಂದು ವಿಕೆಟ್ ಅನ್ನ ಕಬಳಿಸಿದ್ದಾರೆ. ಒಂದು ಓವರ್ ಪ್ರೀತುಲ್ ಪ್ರಸಾದ್ ಅವರು. ಪೊನ್ನಂಪೇಟೆ ತಾಲೂಕು ತಹಶೀಲ್ದಾರ್ ಮೋಹನ್ ಕುಮಾರ್ ಅವರು ಈ ಒಂದು ಪಂದ್ಯಾವಳಿಯ ಮ್ಯಾನ್ ಆಫ್ the match ಆಗಿ ಆಯ್ಕೆ ಆಗಿದ್ದಾರೆ. ಅವರಿಗೆ ಮ್ಯಾನ್ ಆಫ್ the match ಆಗಿ ಒಂದು ಪ್ರಶಸ್ತಿಯನ್ನು ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು. ಈಗ ಚಾಂಪಿಯನ್ ಟ್ರೋಫಿಯನ್ನ ನಾವು ತಮ್ಮಯ್ಯ ಅವರು ಅವರಿಗೊಂದು ಚಾಂಪಿಯನ್ ಪ್ರಶಸ್ತಿಯನ್ನ ಕೊಡಲು, ವೈಯಕ್ತಿಕ ಪ್ರಶಸ್ತಿಯನ್ನ ಕೊಡಬೇಕು ತಮ್ಮಯ್ಯ ಅವರಿಗೆ.
ಇಲ್ಲಿ ರವೀಣ, ಇಲ್ಲಿ ನೋಡಿ.
ಅವರಿಗೆ ಸಂಜೀತ್ ರವರು ನೀಡಿ ಸಹಕರಿಸಬೇಕು. ಧನ್ಯವಾದಗಳು. ತಮ್ಮ ಬಿಡುವಿಲ್ಲದ ಸಮಯದಲ್ಲಿ ರಜಾ ದಿನ ಆಗಮಿಸಿ ಈಗ ತಹಶೀಲ್ದಾರ್ ಟೀಮ್ ಮತ್ತು ಪೊನ್ನಂಪೇಟೆ ತಾಲೂಕು ಪತ್ರಕರ್ತರ ಸಂಘದ ನಡುವೆ ಒಂದು ಪಂದ್ಯ ನಡೆಯಲಿದೆ. ಮೂರು ಈ ಒಂದು ಪ್ರದರ್ಶನ ಪಂದ್ಯದಲ್ಲಿ ಜಯವನ್ನು ಗಳಿಸಿದ Ponnampet taluk revenue department cricket ತಂಡ ಜಯ ಗಳಿಸಿದೆ. ವೈಯಕ್ತಿಕ ಪ್ರಶಸ್ತಿಯನ್ನ ಹಾಗೆ ಡೆಪ್ಯೂಟಿ ತಹಸೀಲ್ದಾರ್ ರವಿಕುಮಾರ್ ಟಿಡಿ ಈ ಉತ್ತಮ ಬ್ಯಾಟಿಂಗ್ ಪ್ರದರ್ಶನವನ್ನು ಮಾಡಿದ್ದಾರೆ. ಹಾಗೆ assistant S D A Mohan Kumar, V A Kumar S, Basavanagouda V village assistant village assistant Mahesh ಇವರಿಗೆ ಮ್ಯಾನ್ ಆಫ್ the match ಅನ್ನು ನೀಡಿ ಗೌರವಿಸ್ತಾ ಇದ್ದಾರೆ. ಈಗ ಇದೀವಿ. ಮುತ್ತುನಾಡು ಮತ್ತು ಮರನಾಡ್ ತಂಡಗಳ ನಡುವೆ ಮುಂದಿನ ಪಂದ್ಯ. ಈಗಾಗಲೇ ಟಾಸ್ ಅನ್ನ ಕುತ್ತನಾಡ್ ತಂಡ ಟಾಸ್ ಅನ್ನ ಗೆದ್ದು ಬ್ಯಾಟಿಂಗ್ ಅನ್ನ ಆಯ್ಕೆ ಮಾಡಿಕೊಂಡಿದೆ.
ಆದಷ್ಟು ಬೇಗ ಮರೆನಾಡ್ ತಂಡದ ಆಟಗಾರರು ಗ್ರೌಂಡಿಗೆ, ಮೈದಾನಕ್ಕೆ ತೆರಳಬೇಕು. ಸಮಯ ಇಲ್ಲ, ಇನ್ನು ಉರಿ ಬಿಸಿಲಾಗುತ್ತೆ. ನಿಮ್ಮ ನಿಮ್ಮ ಆಟದ ನಂತರ.
ಹಾಗೆ ಇದಾದ ನಂತರ ಎಲ್ಲ ಅತಿಥಿವರರು ಕೂಡ ತಮ್ಮ ಸಹಿಯನ್ನ ಬ್ಯಾಟ್ನಲ್ಲಿ ನಮೂದಿಸಬೇಕು. ಹಲವಾರು ವರ್ಷಗಳು ನಿಮ್ಮೆಲ್ಲರ ನೆನಪು ಹೀಗೆ ಉಳಿಯಲಿದೆ. ಪೊನ್ನಂಪೇಟೆ ಕ್ರಿಕೆಟ್ ಕಲರವ ಕಾರ್ಯಕ್ರಮದ ಬಿಡ್ಡಿಂಗ್ ಕಾರ್ಯಕ್ರಮದಲ್ಲಿ ಉಪಯೋಗಿಸಿದಂತ ಬ್ಯಾಟ್ ಇದು. ಮೇ ಬಿ ಇವತ್ತಿನ ಉದ್ಘಾಟನಾ ಪಂದ್ಯಾಟ ಇದೇ ಬ್ಯಾಟ್ನಲ್ಲಿ ಆಗುತ್ತೆ ಅಂತ ಕಾಣುತ್ತೆ. ಪೊನ್ನಂಪೇಟೆ ಕ್ರಿಕೆಟ್ ಕಲರವ ಇದರ ಉದ್ಘಾಟನಾ ಕಾರ್ಯಕ್ರಮದ ಪ್ರಮುಖ ಘಟ್ಟ ಉದ್ಘಾಟನೆ. ಎಲ್ಲ ಅತಿಥಿಯವರು ಬ್ಯಾಟ್ನಲ್ಲಿ ಸಹಿ ಮಾಡೋದ್ರ ಮುಖಾಂತರ ಕಾರ್ಯಕ್ರಮಕ್ಕೆ ವಿದ್ಯುತ್ ಆದ ಚಾಲನೆ.
ಹಾಗೆ ಮ್ಯಾನ್ ಆಫ್ the match ಹಾಗೆ ತಾಳ್ ತಾಳೇರಿ ಮುಂದನಾಡ್ ಮತ್ತು ಹಾಗೆ ಮತ್ತೊಂದು ಪಂದ್ಯ ಅಂಜಿಗೇರಿ ಹಾಗೆ ಮುಸ್ತಫಾ ಅವರ ಪಾತ್ರ ಬಹಳ ಅಗ್ರಗಣ್ಯ ಆಗಿದೆ ಅಂತ ನಾವು ಹೇಳ್ಬೋದು. ಸಂತೋಷ್ ರಾಯ್ ಕುಮಾರ್ ಸಿಂಗ್ ಸಂಚಾಲಕರಾದ ಸಿಂಗಿ ಸತೀಶ್ ರಾಜ್, ಶಿವರಾಜ್, ಪಾರ್ಥ ಚಿನ್ನಪ್ಪ ಅವರು ಬರಬೇಕು, ಮಹಮ್ಮದ್ ಮುಸ್ತಫಾ ಅವರು ಬರಬೇಕು, ಮಹಮ್ಮದ್ ಮುಸ್ತಫಾ ಅವರು, ಕುಪ್ಪಂಡ ದತ್ತಾತ್ರಿ ಅವರು ಬರಬೇಕು, ಅಶೋಕ್ ಅವರು ಬರಬೇಕು. ಬಹುಮಾನ ವಿಜೇತ ತಂಡವನ್ನ ಅಶೋಕ್ ರವರು ಹೋಗ್ಬೇಕು. ಮಹಿಳಾ ಸಮಾಜ ಎಲ್ಲ ಅತಿಥಿಗಳು ತಂಡದ ಆಟಗಾರರು ಬಂದು ವೈಯಕ್ತಿಕ ಪ್ರಶಸ್ತಿಯನ್ನ ಪಡ್ಕೋಬೇಕು. ಜಯಂತಿ ಉಡಿಯಂಡ, A R Kuttappa, Krishna Siddapura, Pradeep, Lokesh Katageri, Manju Subra Prabhudev T R.
Abdul sir ಸ್ವಲ್ಪ ಬ್ಯಾಕ್ ಬನ್ನಿ ಸರ್. ಆಗಿಲ್ಲ ಆಗಿಲ್ಲ.
ಮನುಕುಮಾರ್, ಆಂಟನಿ, ಅಬ್ದುಲ್ಲಾ, ಬೊಳ್ಳಜಿರ ಅಯ್ಯಪ್ಪ, ವಾಸು. ಈಗ ಬಹುಮಾನವನ್ನು ಪಡ್ಕೋಬೇಕು. ಅಧ್ಯಕ್ಷರಾದ ಸವಿತಾ ರೈರವರು ಈ ಒಂದು ಪುರಸ್ಕಾರವನ್ನು ನೀಡಬೇಕು. ಇದರ ಪ್ರಾಯೋಜಕತ್ವವನ್ನ ಚಂದ್ರಶೇಖರ್ ಎನ್ ಎಸ್ ಇವರು ಪ್ರಾಯೋಜಕತ್ವವನ್ನು ನೀಡಿರ್ತಾರೆ. ದಿವಂಗತ ಜೂಲಿಯಾನ ಲೋಬೋ ಹಾಗೂ ದಿವಂಗತ ಪಿ ಸಿ ಕುರಿಯನ್ ಇವರ ಜ್ಞಾಪಕಾರ್ಥ ನೀಡಲಾಗಿದೆ. ಪ್ರಾಯೋಜಕತ್ವವನ್ನು ನೀಡಿದ್ದಾರೆ. ಹಾಗೆ ಬೆಸ್ಟ್ ಕ್ಯಾಚ್ ಅನ್ನ ಬೊಳ್ಳಜಿರ ಅಯ್ಯಪ್ಪ ನೀಡಿರ್ತಾರೆ, ಪ್ರಾಯೋಜಕತ್ವವನ್ನು ನೀಡಿದ್ದಾರೆ. ಹಾಗೂ ಮತ್ತೊಮ್ಮೆ ಎಸ್ ಮುಸ್ತಫಾ ಮತ್ತೊಮ್ಮೆ I S sixer ಹೊಡೆದ ಆಟಗಾರ ಪ್ರಧಾನ ಗೋಣಿಕೊಪ್ಪಲು ಜನಸ್ನೇಹಿ ಪೊಲೀಸ್ ಮೋಹನ್ ಟೀಕೆ ಇವರು ನೀಡಿರ್ತಾರೆ. ಶೇಖರ್ ಎಸ್ ಮುಸ್ತಫಾ ಅವರಿಗೆ ಇದನ್ನ ಅಧ್ಯಕ್ಷರಾದ ಸಣ್ಣವಣ್ಣ ಕಿಶೋರ್ ರಾಜಪ್ಪರವರು ಹಾಗೂ ಸವಿತಾ ಮೇಡಮ್ ಅವರು ನೀಡಬೇಕಂತ. ಅನ್ವಿಶ್ ತಿತಿಮಕಿ ಅಗ್ರೆಸಿವ್ ಆಟಗಾರ. ಇಲ್ಲಿಗೆ ವೈಯಕ್ತಿಕ ಪ್ರಶಸ್ತಿಯ ಪ್ರದಾನ ಕಾರ್ಯಕ್ರಮ ಮುಕ್ತಾಯವಾಯಿತು.
ಇಲ್ಲ ನೋಡ್ರು, ಫಸ್ಟ್ ಪ್ರೈಸ್. ನಿಶಬ್ದವಾಗಿದೆ ಮೊದಲನೇ ಬಹುಮಾನ. ಓಕೆ.
ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಕಿಶೋರ್ ಸರ್ ಎಲ್ಲರೂ ಇಲ್ಲಿ ನೆರೆದಿರುವ ಎಲ್ಲರಿಗೂ ಮತ್ತೊಮ್ಮೆ ಒಂದೇ ಬಾರಿಗೆ ವಂದನಾರ್ಪಣೆಯನ್ನು ಸಲ್ಲಿಸ್ತಾ.
ನಾನು ಆಪಟ್ಟಿರ ಲೀನಾ, KODAGU DWANI DIGITAL MEDIA ತಿಂಜಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.